A1TV news ವೀಕ್ಷಕರಿಗೆ ಸ್ವಾಗತ. ವಿಭಿನ್ನ ರೀತಿಯಲ್ಲಿ ಶ್ರೀ ನಳಂದ ಶಾಲೆಯಲ್ಲಿ ಶಿಕ್ಷಕರ ದಿನಾಚರಣೆಯ ಆಚರಣೆ. ಕಲಿತು ಕಲಿಸುವವರೇ ಉತ್ತಮ ಗುರು ಆಗಬಲ್ಲರು: ಎಸ್ ಗೋಪಾಲ್ ಕೃಷ್ಣ. ಚಿಂತಾಮಣಿ ನಗರದ ಸೊಣ್ಣಶೆಟ್ಟಿಹಳ್ಳಿ ಬಡಾವಣೆಯ ಪ್ರೇಮ್ ನಗರ್ ರಸ್ತೆಯಲ್ಲಿರುವ ಶ್ರೀ ನಳಂದ ವಿದ್ಯಾ ಮಂದಿರ ಶಾಲೆಯಲ್ಲಿ ವಿಭಿನ್ನ ರೀತಿಯಲ್ಲಿ ಶಿಕ್ಷಕರ ದಿನಾಚರಣೆ ಆಚರಿಸಿ ಪೋಷಕರ ಗಮನ ಸೆಳೆಯಲಾಯಿತು. ಶಾಲೆಯ ವಿದ್ಯಾರ್ಥಿಗಳು ಶಿಕ್ಷಕರಿಗೆ ಸಿಹಿ ಹಂಚಿ, ಹೂವಿನ ಸುರಿಮಳೆ ಸುರಿದು ಸ್ವಾಗತ ಕೋರಿದ ನಂತರ ವಿದ್ಯಾರ್ಥಿಗಳು ಶಿಕ್ಷಕರಿಗೆ ಕೊಡಬೇಕಾದ ಗೌರವದ ಬಗ್ಗೆ ತಮ್ಮ ತಮ್ಮ ಶೈಲಿಯಲ್ಲಿ ಭಾಷಣ ಮಾಡಿ ಶಾಲೆಯ ಆಡಳಿತ ಮಂಡಳಿಯ ಹಾಗೂ ಶಿಕ್ಷಕರ ಮನ ಗೆದ್ದರು. ನಂತರ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಭಾವಚಿತ್ರ ಇಟ್ಟು ಪೂಜೆ ಸಲ್ಲಿಸಿ ಅವರನ್ನ, ಅವರ ಕೊಡುಗೆಗಳನ್ನ ಸ್ಮರಿಸಿದರೆ, ನಂತರ ಶಾಲೆಯ ಅಧ್ಯಕ್ಷರಾದ ಎಸ್ ಗೋಪಾಲಕೃಷ್ಣ ಮಾತನಾಡಿ, ಸೆಪ್ಟೆಂಬರ್ 5ರಂದು ದೇಶಾದ್ಯಂತ ಶಿಕ್ಷಕರ ದಿನಾಚರಣೆ ಆಚರಣೆಯ ಮಾಡಲಾಗುತ್ತೆ. ಆದರ್ಶ ಶಿಕ್ಷಕರಾಗಿದ್ದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರನ್ನ ಸ್ಮರಿಸುವ ದಿನ. ಜೊತೆಗೆ ದೇಶದಲ್ಲಿರುವ ಎಲ್ಲ ಶಿಕ್ಷಕರಿಗೂ ವಿದ್ಯಾರ್ಥಿಗಳು ಶುಭಾಶಯ ತಿಳಿಸುವ ಶುಭ ಘಳಿಗೆ. ವಿದ್ಯಾರ್ಥಿಗಳ ಬೆಳವಣಿಗೆಗೆ, ಭವಿಷ್ಯ ಯಶಸ್ಸಿಗೆ ಹೀಗೆ ಸಾಲು ಸಾಲು ವಿಚಾರಗಳನ್ನ ತಿಳಿ ಹೇಳುವುದಕ್ಕೆ ಶಿಕ್ಷಕರು ತುಂಬಾ ಮುಖ್ಯ ಎಂದು ಹೇಳಿದರು. ನಂತರ ಶಾಲೆಯ ಆಡಳಿತ ಮಂಡಳಿ ವತಿಯಿಂದ ಶಾಲೆಯ ಎಲ್ಲ ಶಿಕ್ಷಕರಿಗೆ ಉಡುಗೊರೆ ನೀಡಲಾಯಿತು. ಶಾಲಾ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಕಾರ್ಯಕ್ರಮದಲ್ಲಿ GS Shivaprakash Rao, S Vijay Kumar, DN Nagaratna, Renuka, Sultana, Manjula, Jyothi, Vijayalakshmi, Kamalamma, Padmamma, Anita, Roshini, Mamata, Vanitha, Swapna, Anusha, Narayanaswamy, Chowdareddy, Mohan, Murali, Akram Pasha, Ramu, dance master Keshava, Nataraj, Narasimhappa, Krishna ಸೇರಿದಂತೆ ಮತ್ತಿತರರು ಇದ್ದರು.
त्यक्तोत्तिष्ठ परन्तप। अर्जुन उवाच कथं भीष्ममहं सङ्ख्ये द्रोणं च मधुसूदन वैषमपीह लोके अत्वार्थकामस्तु गुरूनिहैव भुञ्जीय भोगान् रुधिरप्रदिग्धान् न चैतद्विद्म कतरन्नो गरीयो यद्वा जयेम यदि वा नो जयेयुः यानेव हत्वा न जीविषाम देवस्थिता प्रमुखे धातराष्ट्रा कार्पण्यदोषो वहतस्वभापनुद्यात् यच्छोकमुच्छोषणमिन्द्रियाणाम् अवाप्य भूमावसपत्रवृद्धम् राजं सुरानपि चाधिपत्यम्। सञ्जय उवाच एवमुक्ता ऋषिकेशः गुडाकेश मुच्यते मातृस्पर्शस्तु कौन्तेय शीतोष्णा सुखदुःखदाः आगमपायिनो नित्याः।
ಶಿಕ್ಷಕರ ದಿನಾಚರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ವಿದ್ಯಾರ್ಥಿಗಳು ಸಂಭ್ರಮ ಸಡಗರದಿಂದ ಆಗಮಿಸಿ ನಮ್ಮ ಶಾಲಾ ಆವರಣದಲ್ಲಿ ಕುಂತ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಗಣ್ಯರಲ್ಲಿ ನಮ್ಮ ಶಾಲೆಯ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ ಗೋಪಾಲಕೃಷ್ಣ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದಾಗ ಸಂತೋಷದಿಂದ ಒಪ್ಪಿ ವೇದಿಕೆಯ ಮೇಲೆ ಆಸೀನರಾಗಿದ್ದಾರೆ. ಅವರಿಗೆ ನಮ್ಮ ಶಾಲಾ ಆಡಳಿತ ಮಂಡಳಿಯ ಪರವಾಗಿ ಮತ್ತು ನಮ್ಮ ಶಿಕ್ಷಕರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಅವರನ್ನು ಸ್ವಾಗತ ಮಾಡುತ್ತಿದ್ದೇವೆ.
ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿ ಭವತು ಮೇ ಸದಾ. ಏಕದಂತ ಮೂಷಿಕವಾಹನ ವೇದ ಮುನಿಗಳ ವಂದಿತ ಸಕಲ విద్యకు ఆదికర్త సన్ముని విఘ్నేశ్వర. ఏకదంత మూషికవాహన వేద మునిగల్ వందిత సకల విద్యకు ఆదికర్త సన్ముని విఘ్నేశ్వర. ముందుగా మేము పూజ చేతురు ముగురు మూట మొదలుగా సంశయింపక వాకుల సరసుడౌ విఘ్నేశ్వర. ధరను కైవర పురవి అరుడై.
Celebrating Teachers' Day in our school. First of all, happy Teachers' Day to all my dear teachers. Teachers' Day is celebrated every year on September 5th to mark the birth anniversary of Dr. Sarvepalli Radhakrishnan, the second President of India. This day is celebrated to honoring his legacy and recognizing the significant role of teachers in shaping the society.
On this special day, I would like to thank all my dear teachers for their hard work, dedication and patience. Teachers are like lamp that shows the right path in our life. Teachers not only provide academic instruction but also instill the values of discipline, dedication and truthness in students. Let us all promise to respect and honor the teachers every day, not only on Teachers' Day. Thank you.
ಓದುತ್ತಿದ್ದೇನೆ. ಇಂದಿನ ದಿನ ನಾವು ಇಲ್ಲಿ ಸೇರಲು ಕಾರಣವೇನೆಂದರೆ ಸೆಪ್ಟೆಂಬರ್ 5ರಂದು ಆಚರಿಸುವ ಶಿಕ್ಷಕರ ದಿನ. ಈ ದಿನವನ್ನು ನಮ್ಮ ದೇಶದಲ್ಲಿ ಮಹಾನ್ ಮಹಾನ್ ಶಿಕ್ಷಕರಾದ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನದ ಅಂಗವಾಗಿ ಆಚರಿಸುತ್ತಿದ್ದೇವೆ. ಶಿಕ್ಷಕರದ್ದು ಸಮಾಜದಲ್ಲಿ ಒಂದು ಪ್ರಮುಖ ಸ್ಥಾನ. ಜ್ಞಾನವನ್ನು ಬೋಧಿಸುವುದರ ಜೊತೆಗೆ ಒಳ್ಳೆಯ ಮನುಷ್ಯರಾಗಲು ಒಳ್ಳೆಯ ದಾರಿಯನ್ನು ನೀಡುತ್ತಾರೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಎಂಬುವುದು ಹೇಳುವುದೇನೆಂದರೆ ಶಿಕ್ಷಕರೇ ನಮ್ಮ ಜೀವನದ ನಿಜವಾದ ದಾರಿದೀಪಗಳು. ನಮ್ಮ ಜೀವನದಲ್ಲಿ ನಾವು ಸಾಧನೆ ಮಾಡಬೇಕಿದ್ದರೆ ಪುಸ್ತಕದ ಜ್ಞಾನ ಮಾತ್ರ ಸಾಲದು, ಅದನ್ನು ಅರ್ಥ ಮಾಡಿಸುವವರು ಇರಬೇಕು ಮತ್ತು ಶಿಸ್ತು ಮತ್ತು ಮೌಲ್ಯಗಳನ್ನು ಕಲಿಸುವವರೇ ಶಿಕ್ಷಕರು. ಆದುದರಿಂದ ಇಂದಿನ ದಿನದಲ್ಲಿ ನಾವು ಎಲ್ಲ ಶಿಕ್ಷಕರಿಗೆ ಹೃದಯಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಧನ್ಯವಾದ.
ಜ್ಞಾನಕ್ಕೊಂದು ಹೊಸ ಜ್ಞಾನೋದಯ ತಂದ ವಿದ್ಯಾಲಯ, ತಪ್ಪನ್ನು ತಿದ್ದಿ ಬುದ್ಧಿ ಹೇಳುತ್ತಾ ನಮ್ಮ ತಂದೆ ತಾಯಿಯಂತೆ ಕಾಣೋ ದೇವಾಲಯ.
ಹೊಸ ಜ್ಞಾನೋದಯ ತಂದ ವಿದ್ಯಾಲಯ, ತಪ್ಪನ್ನು ತಿದ್ದಿ ಬುದ್ಧಿ ಹೇಳುತ್ತ ನಮ್ಮ ತಂದೆ ತಾಯಿಯಂತೆ ಕಾಣೋ ದೇವಾಲಯ. ದಾರಿದೀಪನ ಬೆಳಗೋ ಈ ವಿದ್ಯಾಲಯ, ಜೀವಕ್ಕೆ ಜೀವ ನೀಡೋ ಬಂಧುತ್ವ, ಇಲ್ಲಿ ಸ್ನೇಹಕ್ಕೆ ಸೈಯನ್ನೋ ಸ್ನೇಹಾಲಯ.
ಪಾನ ಬೆಳಗೋ ಈ ವಿದ್ಯಾಲಯ, ಜೀವಕ್ಕೆ ಜೀವ ನೀಡೋ ಬಂಧುತ್ವ, ಇಲ್ಲಿ ಸ್ನೇಹಕ್ಕೆ ಸೈಯನ್ನೋ ಸ್ನೇಹಾಲಯ.
ನನ್ನಾನೆ ಆಜ್ಞಾಪಕ ಎಂದೆಂದೂ ಮರೆಯಾಗದು, ನನ್ನಿಂದ ದೂರಾಗದು, ನನ್ನಿಂದ ದೂರಾಗದು.
ನನ್ನಾಣೆ ಆ ಜ್ಞಾಪಕ ಎಂದೆಂದೂ ಮರೆಯಾಗದು, ನನ್ನಿಂದ ದೂರಾಗದು, ನನ್ನಿಂದ ದೂರಾಗದು.
ಧನ್ಯವಾದ.
ದಿನಾಚರಣೆ ಮಾಡಬೇಕು. ಅವರು ನಮ್ಮ ಭಾರತ ದೇಶದ ಮೊದಲನೇ ಪ್ರಧಾನಮಂತ್ರಿಗಳಾಗಿದ್ದರು, ಆ ರಾಷ್ಟ್ರಪತಿಗಳಾಗಿದ್ದರು. ಆ ರಾಷ್ಟ್ರಪತಿಗಳಾದಂಥವರು ತಮ್ಮ ದಿನಾಚರಣೆಯನ್ನು ನಾವು ಮಾಡಬೇಡಿ ಅಂತ ಜನರು ಉಪದೇಶ ಮಾಡಿ ಅವ್ರು ಬಿಟ್ಬಿಟ್ಟಿದ್ದಾರೆ. ನನ್ನ ದಿನಾಚರಣೆ ನೀವು ಮಾಡಬೇಡಿ ಅಂತ. ಅವರು ಮಾಡಬೇಡಿ ಅಂತ ಹೇಳಿದ್ರು. ನಾವು ನಮ್ಮ ಕರ್ನಾಟಕದಾದ್ಯಂತ ಇಂಡಿಯಾ ಪ್ರಯುಕ್ತವಾಗಿ ಅವರ ಒಂದು ಜನ್ಮ ದಿನಾಚರಣೆಯನ್ನ ಉಪಾಧ್ಯಾಯರ ಅವರ ಒಂದು ಶ್ರಮಕ್ಕೆ ತಕ್ಕ ಫಲಿತವನ್ನು ನೀಡ್ತಾ ಇರುವಂತಹ ಕೆಲಸವನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ಅವರು ಉಪಾಧ್ಯಾಯರು ನಮ್ಮ ಕಾಳಜಿ ವಹಿಸಿ ನಿಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾ ಬುದ್ಧಿಯನ್ನು ಬೋಧನೆ ಮಾಡಿ ಮುಂದಿನ ವಿದ್ಯಾಭ್ಯಾಸ ಚೆನ್ನಾಗಿ ಬೆಳವಣಿಗೆ ಆಗಿ ಒಳ್ಳೆಯ ಅವರ ಒಂದು ಸ್ಥಾನ ಉಜ್ವಲವಾದ ಸ್ಥಾನವನ್ನು ಪಡೆಯಲಿ ಅಂತ ಒಂದು ಆಶಯ ಮಾಡಿಕೊಂಡು ಇವರ ಒಂದು ಮುಂದೆ ಆಗುವಂಥ ಡಾಕ್ಟರ್ ಆಗ್ತಿರೋ, ವಿದ್ಯಾರ್ಥಿಗಳು ಒಂದು ಇಂಜಿನಿಯರ್ ಆಗ್ತಿರೋ, ಅಥವಾ ರಾಜಕಾರಣಿಗಳಾಗ್ತಿರೋ, ಸೈನಿಕರಾಗ್ತಿರೋ, ಅಥವಾ ನಮ್ಮ ಶ್ರಮಕ್ಕೆ ದೈಯುವಂಥ ರೈತರಾಗ್ತಿರೋ, ನಿಮ್ಮ ಮಟ್ಟಿನಲ್ಲಿ ಒಂದು ಏನು ಕೇಂದ್ರೀಕೃತ ಮಾಡ್ಕೊಂಡಿರ್ತೀರಿ, ಆ ಒಂದು ಗುರಿಯನ್ನ ನೀವು ನೀಡಬೇಕಾಗ್ತದೆ. ಆ ಒಂದು ಗುರಿಯನ್ನ ಸೇರ್ಬೇಕಾಗ್ತದೆ. ಆ ಸೇರುವಂಥ ಗುರಿಗೆ ಮಾರ್ಗದರ್ಶಕರಾಗಿ ನಮ್ಮ ಮಿತ್ರರು, ನಮ್ಮ ಮಾರ್ಗದರ್ಶಕ ನಮ್ಮ ಉಪಾಧ್ಯಾಯರು ಏನಿದ್ದಾರೆ ಅವ್ರಿಗೆ ನೀವು ಮಾರ್ಗವನ್ನ ನೀಡ್ತಾ ಇದ್ದಾರೆ. ಆ ಮಾರ್ಗವನ್ನು ನೀಡುವಂಥ ಒಂದು ಶಾಸ್ತ್ರೀಯವಾದ ಒಂದು ಪದ್ಧತಿಯನ್ನ, ಆ ಒಂದು ಅವಲೋಕವನ್ನ ಇವತ್ತು ಸ್ಮರಣೆ ಮಾಡ್ಕೊಳ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ನಮ್ಮ ರಾಧಾಕೃಷ್ಣರು ಅಷ್ಟು ಒಳ್ಳೆಯ ಕೆಲಸವನ್ನ, ಅಷ್ಟು ಶ್ರಮಜೀವಿಗಳನ್ನ, ಮಕ್ಕಳ ಮೇಲೆ ಬಹಳ ಅಭಿಲಾಷೆ ಇಟ್ಟಂತ ಒಂದು ಮಹಾನ್ ದೇವರು. ಮಕ್ಕಳ ಮೇಲೆ ಬಹಳ ಪ್ರೀತಿ ಇದೆ ಅವರಿಗೆ. ಆ ಮಕ್ಕಳ ಮೇಲೆ ಪ್ರೀತಿ ಇರೋದ್ರಿಂದ ಅವರ ಒಂದು ಪ್ರೀತಿಯ ಅನಿವಾರ್ಯತೆ, ಅವರ ಪ್ರೀತಿಯ ಒಂದು ಮಧುರ ಅನುಭವವನ್ನ ಇವತ್ತು ನಾವೆಲ್ಲರೂ ಅವನು ಪಡೆಯಲಿ ಅಂತ ಹೇಳ್ತಾ ಉಪಾಧ್ಯಾಯರ ಒಂದು ಸ್ಮರಣೆ ಮಾಡ್ಕೊಳ್ತಾ ಅವರ ಒಂದು ದಿನಾಚರಣೆ ಇವತ್ತು ನಾವು ಮಾಡ್ತೀವಿ. ಅಂತಹ ದಿನಾಚರಣೆ ಪ್ರಯುಕ್ತ ನಾನು ನಿಮ್ಮಲ್ಲಿ ನಾಲ್ಕು ಮಾತು ಹೇಳ್ತಾ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ.
ಅವರು 1885 ಸೆಪ್ಟೆಂಬರ್ 5ರಂದು ಈಗಿನ ಸೀಮಾಂಧ್ರ ಹಾಗೂ ತಮಿಳುನಾಡಿನ ಗಡಿಯಲ್ಲಿರ್ತಕ್ಕಂತಹ ತಿರುತ್ತಣಿಯಲ್ಲಿ ಜನಿಸ್ತಾರೆ. ಇವರು ಏನು ಆಗರ್ಭ ಶ್ರೀಮಂತರಲ್ಲ.
ಅವರು ತಿರುಪತಿಯ ಹರ್ಮನ್ಸ್ಬರ್ಗ್ ಶಾಲೆಯಲ್ಲಿ, ಕ್ರೈಸ್ತ ಮಿಷನರಿ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಪ್ರಾರಂಭಿಸಿ ಅಲ್ಲಿಂದ ಕಾಲೇಜು ಶಿಕ್ಷಣವನ್ನು ವೆಲ್ಲೂರಿನ ಓರ್ಸ್ ಕಾಲೇಜಿನಲ್ಲಿ BA bachelor of honours ಪದವಿಯನ್ನು ಅಲ್ಲಿ ಪಡೆದು, ಹಾಗೆಯೇ ತತ್ವಶಾಸ್ತ್ರದಲ್ಲಿ MA ಪದವಿಯನ್ನು ಪಡೆದಿರ್ತಕ್ಕಂತಹ ಶ್ರೀಯುತರು. ಸಂಸಾರ ನಿರ್ವಹಣೆನೇ ಕಷ್ಟ ಆಗ್ತಾ ಇತ್ತು. ಆಗ ತನ್ನ ಸಹಪಾಠಿಗಳಂದ್ರೆ ಕೆಳಗಿನ ತರಗತಿಗಳ ವಿದ್ಯಾರ್ಥಿಗಳಿಗೆ ಮನೆ ಪಾಠ ಹೇಳಿ ಹಣ ಗಳಿಸುವುದರ ಮೂಲಕ ಸಂಸಾರವನ್ನು ನಿಭಾಯಿಸ್ತಾ ಇದ್ರು. ಆರ್ಥಿಕ ಪರಿಸ್ಥಿತಿ ಅವರಿಗೆಂದಿಗೂ ತೊಡಕಾಗಲಿಲ್ಲ ಅಂತ ಅವರು ಅಭಿಪ್ರಾಯವನ್ನು ಪಡ್ತಾರೆ. ತತ್ವಶಾಸ್ತ್ರದಲ್ಲಿ MA ಪದವಿಯನ್ನು ಪಡೆದ ಮೇಲೆ ಶಿಕ್ಷಣ ಇಲಾಖೆಯಲ್ಲಿ ಸಹಾಯಕ ಶಿಕ್ಷಣಾಧಿಕಾರಿಗಳಾಗಿ ಕರ್ತವ್ಯಕ್ಕೆ ಮೊಟ್ಟ ಮೊದಲು ಪಾದಾರ್ಪಣೆ ಮಾಡ್ತಾರೆ.